ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಇವತ್ತು ನಾವು ಇಡೀ ರಾಜ್ಯದ ನನ್ನ ರೈತ ದೇವರುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಏನು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ DCC bank ಇರಬಹುದು, ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ DCC bank ಇರಬಹುದು, ಇವತ್ತು ರೈತರ DCC bank ಅದು ರೈತರಿಗೆ ಕಲ್ಯಾಣಕ್ಕಾಗಿ ಅದು ಬ್ಯಾಂಕ, ರೈತರಿಗೆ 0% ಬಡ್ಡಿಲೆ ಕೊಡ್ತಕ್ಕಂಥ ಬ್ಯಾಂಕ್ ಅದು ರೈತರ ಬದುಕಿನ ಬ್ಯಾಂಕ್ ಅಂತೇಳಿ ಈಗಾಗಲೇ ಅದಕ್ಕೆ ಚುನಾವಣೆ ಆಗಿ ಅದಕ್ಕ ಚುಕ್ಕಾಣಿಯನ್ನು ಇರತಕ್ಕಂಥ ಅಧ್ಯಕ್ಷರು, ಡೈರೆಕ್ಟರ್ಗಳು ಕೂಡ ಎಲ್ಲರೂ ಬಹಳ ಅದನ್ನ ಒಂದು ಬಹಳಷ್ಟು ದೊಡ್ಡ ಚುನಾವಣೆ ಮಾಡಿ ಇವತ್ತು ಅಧಿಕಾರ ತಗೊಂಡ್ರೆ ನಮ್ಗೇನ್ ಸಂತೋಷ ಐತೆ, ಅದೇನ್ ನಮ್ಗೆ ಕೂಡ ವಿರೋಧ ಇಲ್ಲ. ನಮ್ಮ ವಿಷಯ ಏನೈತೇನಪ್ಪಾ ಅಂತಂದ್ರ, ಬೆಳಗಾವಿ ಇರಲಿ ಇಡೀ ರಾಜ್ಯದ ರೈತರದು ಕಡಿಮೆ ಅಂದ್ರು ಅತಿ ಕೇವಲ ಅಂದ್ರು ಎಕರೆಕ್ 1 ಲಕ್ಷ ರೂಪಾಯಿ ಆದ್ರೂ ಕೂಡ ಆ ರೈತಗ ಒಂದ್ ಎಕರೆಕ್ 1 ಲಕ್ಷ ರೂಪಾಯಿ ಆದ್ರೂ ಕೂಡ ಹಣ ಕೊಡ್ತಕ್ಕಂಥದ್ದು ಆಗ್ಬೇಕು, 0% ಬಡ್ಡಿಲೆ. ಇವತ್ತ ತಾವು ನೂರಾರು ಕೋಟಿ ರೂಪಾಯಿ ಬೇರೆದವ್ರಿಗೆ ಬಹಳಷ್ಟು ಜನರಿಗೆ ಕೊಟ್ಟಿದ್ರಿ. ಕಾರ್ಖಾನೆ ಅವ್ರಿಗೆ 100 ಕೋಟಿ ಕೊಟ್ಟಿದ್ರಿ, 5 ಎಕರೆ ಮೇಲೆ 100 ಕೋಟಿ ಕೊಟ್ಟಿದ್ರಿ, 130 ಕೋಟಿ ಕೊಟ್ಟಿದ್ರಿ, 20 ಕೋಟಿ ಕೊಟ್ಟಿದ್ರಿ, ಕಂಪನಿಗಳು ಸಾಕಷ್ಟು ಕೊಟ್ಟಿದ್ರಿ. ಮತ್ತೆ ರೈತರ ಇದು DCC bank ರೈತರ ಬ್ಯಾಂಕ್ ಅಂತ ಹೇಳ್ತೀರಿ. ನಮಗೂ ಕೂಡ ಕಡ್ಡಾಯವಾಗಿ 1 ಲಕ್ಷ ರೂಪಾಯಿ ಹಣ 1 ಎಕರೆ ಉತ್ತಾರಕ್ಕ ತಾವು ಕೊಡ್ಲೇಬೇಕು. ಯಾಕಂದ್ರೆ ನೀವು 1 ಲಕ್ಷ ರೂಪಾಯಿ ಕೊಟ್ರಪ್ಪ ಅಂದ್ರ ನಾವು ಪ್ರೈವೇಟ್ ಸಾಲ ಮಾಡುದಿಲ್ಲ, ಬೇರೆ ಕಡೆ ಸಾಲ ಮಾಡುದಿಲ್ಲ, ಬೇರೆ ಬ್ಯಾಂಕ್ ಹೋಗುದಿಲ್ಲ. ಸಾಕಷ್ಟು ಇವತ್ತು ನಾವು ರೈತ ಕುಟುಂಬಗಳು ಆತ್ಮಹತ್ಯೆ ಮಾಡ್ಕೋತಾವ. ತಾವ ಇವತ್ತು DCC bank ಅಧ್ಯಕ್ಷರ ಏನ್ ಡೈರೆಕ್ಟರ್ಗಳಾಗಿರಿ, ಅದಕ್ಕೆ ಸಂಬಂಧಪಟ್ಟವರೆಲ್ಲರೂ ಕೂಡ ತಕ್ಷಣ ಕ್ರಮ ತಗೋಬೇಕು. ಇಲ್ಲ ಅಂದ್ರ ಇದೇ ಬರ್ತಕ್ಕಂತ ಫೆಬ್ರವರಿ 18ನೇ ತಾರೀಕ ನಾವು ಸುಮಾರು ಲಕ್ಷಾಂತರ ಜನ ಬೆಳಗಾವಿ DCC ಬ್ಯಾಂಕಿಗೆ ಬಂದ ಬೃಹತ್ವಾದ ಪ್ರತಿಭಟನೆ ಮಾಡಿ, ಅದು ಒಂದಿನ ಆಗಲಿ, 2 ದಿನ ಆಗಲಿ, ರಾತ್ರಿ ಆಗಲಿ, ಕೂತಾಗುವ ತಕ್ಕ 1 ಲಕ್ಷ ರೂಪಾಯಿ ಹಣ ಪಡ್ಕೋ ಮಟ್ಟ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ನಾಡಿನ ಎಲ್ಲ ನನ್ನ ರೈತ ದೇವರುಗಳು ಒಕ್ಕಟ್ಟಾಗಿ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ತೀರ್ಮಾನ ಮಾಡಿದ್ವು. ತಾವೇನಾರು ಅದನ್ನ ನಿರ್ಲಕ್ಷ್ಯತನ ಮಾಡಿರಪ್ಪ ಅಂತಂದ್ರ ಈ ಅನಾಹುತನ್ನ ನೀವು ಅನುಭವಿಸ್ತೀರಿ. ಈಗಾಗಲೇ ತಕ್ಷಣ ತಾವು ಕ್ರಮ ತಗೊಂಡ ಅದ್ರೊಳಗಾಗಿ ತಾವು ಪತ್ತನ್ನು ಬರೆದ 1-1 ಲಕ್ಷ ರೂಪಾಯಿ ಜಮಾ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲೇಬೇಕು ಅಂತೇಳಿ DCC bank ಆಡಳಿತ ಮಂಡಳಕ್ಕ, ಸರ್ಕಾರಕ್ಕ, ರಾಜ್ಯದ ಮುಖ್ಯಮಂತ್ರಿ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ.